ನಾನು ಮಾತನಾಡುವ ಮನುಷ್ಯ ಅಲ್ಲ, ಮಾಡಿ ತೋರಿಸುವ ಮನುಷ್ಯ ಅಂತ ಈಶ್ವರ್ ಖಂಡ್ರೆ ಅವ್ರು ಹೇಳಿದ್ರು. ಈಶ್ವರ್ ಖಂಡ್ರೆ ಸಚಿವರಾದ ಮೇಲೆ ಮತ್ತು ಸಂಸದ ಸಾಗರ್ ಖಂಡ್ರೆ ಸಂಸದರಾದ ಮೇಲೆ ನಿಮ್ಮ Uttar Karnataka news ಪ್ರತಿ ಒಂದು ವಾರದಲ್ಲಾದರೂ ಈಶ್ವರ್ ಖಂಡ್ರೆ ಅವರಿಗೆ ನೆನಪಿಗೆ ಕೊಟ್ಟೆ ಕೊಡ್ತಿದ್ರು ನಮ್ಮ ಪ್ರತಿನಿಧಿಗಳು. ಸರ್, ವಿಮಾನಯಾನದ ಕುರಿತು ಏನಾಯ್ತು ಸರ್, ಸರ್ ವಿಮಾನಯಾನ ಏನಾಯ್ತು? ನಮ್ಮ ವಿಡಿಯೋ ಎಡಿಟರ್ಸ್ ಪ್ಲೇ ಮಾಡ್ತಾರೆ, ಒಂದು ವಾರದಲ್ಲಿ ತಿಂಗಳಿಗೆ ಒಂದ್ ಎರಡು ಸಲ ಯಾರು ನೆನಪು ಕೊಡ್ತಾರೋ ಇಲ್ಲೋ, Uttar Karnatakanews ಈಶ್ವರ್ ಖಂಡ್ರೆ ಅವ್ರನ್ನ ಕಂಡ್ರೆ ಒಂದೇ ಕೇಳ್ತಿತ್ತು, ಸರ್ ವಿಮಾನಯಾನ ಯಾವಾಗ, ವಿಮಾನಯಾನ ಯಾವಾಗ? ಒಂದ್ಸಲ ಒಂದು 4-5 ಕ್ಲಿಪ್ ಆದ್ರೂ ಪ್ಲೇ ಮಾಡಿ, ಯಾಕಂದ್ರೆ ಹಿಂದಿನ ಎಲ್ಲ ಮಾಹಿತಿಯನ್ನು ಕೊಡೋಕ್ಕಾಗಲ್ಲ. ಆದ್ರೆ ನಮ್ಮ ಎಡಿಟರ್ಸ್ಗಳು ಒಂದು 4-5 ಕ್ಲಿಪ್ ಅನ್ನೋ ಏನು Uttar Karnatakanews ಈ ಒಂದು ಸುದ್ದಿಯನ್ನ ಬೆಂಬಿಡದೆ ಹೇಗೆ ಫಾಲೋ ಅಪ್ ಮಾಡಿತ್ತು ಸಂಸದ ಸಾಗರ್ ಖಂಡ್ರೆ ಅವರಿಗೆ ಮತ್ತು ಸಚಿವ ಈಶ್ವರ್ ಖಂಡ್ರೆ ಅವರಿಗೆ ನಿಮ್ಮ Uttar Karnatakanews ಹೇಗೆ ಈ ಒಂದು ವಿಮಾನಯಾನದ ಸುದ್ದಿಯನ್ನ ಬೆಂಬಿಡದೆ ಪ್ರತಿ ಸಲ ಕೇಳ್ತಾನೆ ಇರ್ತು ಅವರಿಗೆ ಏನಾಯ್ತು ಸರ್, ಪ್ರತಿ ಒಂದು ವಾರ ಒಂದು ತಿಂಗಳಿಗೆ ಒಂದ್ಸಲ ಅಪ್ಡೇಟ್ ತಗೊಂತಾನೆ ಇದ್ರು ನಮ್ಮ ಪ್ರತಿನಿಧಿ. ಒಂದ್ಸಲ.